ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಳೆದ ವರ್ಷ ಕೂಡ ನಾವು ನಂಜನಗೂಡಿನಿಂದ ಬದನವಾಳ ತನಕ ಪಾದಯಾತ್ರೆ ಮುಖಾಂತರ ಅಲ್ಲಿ ಬದನವಾಳನ ಖಾದಿ ಮತ್ತು ಗ್ರಾಮೋದ್ಯೋಗ ಕೇಂದ್ರಕ್ಕೆ ತೆರಳಿ ಅಲ್ಲಿ ನಾವು ಗಾಂಧೀಜಿರವರ ಜಯಂತ್ಯೋತ್ಸವವನ್ನು ಅಲ್ಲಿ ಆಚರಣೆಯನ್ನು ನಾವು ಮಾಡಿದ್ದು. ಅವರ ಏನು ನಡೆ ಇತ್ತು, ಸತ್ಯ ಹಾಗೂ ಅಹಿಂಸದ ಕಡೆಗೆ ಏನು ಅವರ ನಡೆ ಇತ್ತು, ಅದರಂತೆ ನಾವು ಕೂಡ ಅವರ ಒಂದು ಮಾರ್ಗಸೂಚಿಯಂತೆ ನಾವು ಕೂಡ ಒಂದು ಪಾದಯಾತ್ರೆಯನ್ನು ಮಾಡಿಕೊಂಡು ಅಲ್ಲಿಗೆ ತೆರಳಿ ಅವರ ಸ್ಮರಣೆಯನ್ನು ನಾವು ಮಾಡಿದ್ದು. ಅದರಂತೆ ಏನು ನಮ್ಮ ಹಿಂದೆ ಭಾರತ್ ಜೋಡೋ ಪಾದಯಾತ್ರೆ, ಒಂದು ಐತಿಹಾಸಿಕ ಪಾದಯಾತ್ರೆ, ಅದು ಏನು ನಮ್ಮ ಬದನವಾಳಿಗೆ ಸಾಗಿ ಬಂದಿತ್ತು. ಅಲ್ಲಿ ಮಾನ್ಯ ರಾಹುಲ್ ಗಾಂಧಿರವರು, ಲೀಡರ್ ಆಫ್ the opposition, ಅವರು ಅಲ್ಲಿ ಬಂದು ಗಾಂಧೀಜಿರವ್ರನ್ನ ಸ್ಮರಣೆಯನ್ನು ಮಾಡಿದಂಥದ್ದು ಒಂದು ಇತಿಹಾಸ. ಆವತ್ತಿನ ದಿವಸ ಹಲವಾರು ಭರವಸೆಗಳನ್ನು ಮಾನ್ಯ ರಾಹುಲ್ ಗಾಂಧಿ ಸಾಹೇಬರು, ಹಾಗೆ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು, ಹಾಗೆ ನಮ್ಮ ತಂದೆಯವರು ಶ್ರೀ ಅರ್ಜುನರವರು ಆ ಭಾಗದಲ್ಲಿ ಹಲವಾರು ಭರವಸೆಗಳನ್ನು ನೀಡಿದರು. ಆ ಒಂದು ಖಾದಿ ಮತ್ತು ಗ್ರಾಮೋದ್ಯೋಗ ಕೇಂದ್ರವನ್ನು ನಾವು ಅಭಿವೃದ್ಧಿ ಪಡಿಸ್ತೇವೆ ಅಂತ ಅವರು ತಿಳಿಸೋಂಥದ್ದು ಇದು ಇದು ಸತ್ಯ. ಅದರಿಂದ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅದಕ್ಕೆ ಪೂರಕವಾಗಿ ಇವತ್ತಿನ ದಿವಸ ಕಳೆದ ಬಜೆಟ್ನಲ್ಲಿ ಬದನಾವಾಳ್ನಲ್ಲಿರುವಂತಹ ಖಾದಿ ಮತ್ತು ಗ್ರಾಮೋದ್ಯೋಗ ಕೇಂದ್ರವನ್ನು ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಗೊಳಿಸ್ತೇವೆ ಅಂತ ಅವರು ಬಜೆಟ್ನಲ್ಲಿ ಸ್ಪಷ್ಟನೆಯನ್ನು ಅವರು ನೀಡಿದ್ದಾರೆ. ಅದರಂತೆ ಇವತ್ತಿನ ದಿವಸ ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಆಗಿದೆ, ಅನುಷ್ಠಾನ ಸಮಿತಿ ಈಗಾಗಲೇ ರಚನೆ ಆಗಿರೋಂಥದ್ದು. ಅದಕ್ಕೆ ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ಏನು ಮಾಡ್ತಾ ಇದ್ದೀವಿ, ಅಕ್ಟೋಬರ್ ಸೆಕೆಂಡು ನಾಳೆ ದಿವಸ ಅಫಿಷಿಯಲ್ ಆಗಿ ನಮ್ಮ ತಾಲೂಕು ಆಡಳಿತ ವತಿಯಿಂದನೇ ನಾವು ಸರ್ಕಾರಿ ಕಾರ್ಯಕ್ರಮವನ್ನು Gandhi jayanti ಏನು ಆಚರಣೆಯನ್ನು ಅಲ್ಲೇ ನಾವು ಮಾಡಬೇಕು ಅನ್ನೋ ನಿರ್ಧಾರವನ್ನು ಮಾಡಿಕೊಂಡು ಪಾದಯಾತ್ರೆ ಮುಖೇನ ಏನು ಕಳೆದ ವರ್ಷ ನಾವು ಮಾತನ್ನು ಕೊಟ್ಟಿದ್ದೋ, ಪ್ರತಿ ವರ್ಷ ನಾವು ಪಾದಯಾತ್ರೆ ಮುಖಾಂತರನೇ ಬಂದು ಇಲ್ಲಿ ಆಚರಣೆಯನ್ನು ಮಾಡ್ತೀವಿ ಅಂತ. ಅದರಂತೆ ಈ ವರ್ಷನೂ ಕೂಡ ನಾವು ಬೆಳಿಗ್ಗೆ ಬೆಳಿಗ್ಗೆ ಸುಮಾರು ಎಂಟು ಗಂಟೆ ಸಮಯಕ್ಕೆ ನಾಗಮ್ಮ ಶಾಲೆಯಿಂದ ನಾವು ಪ್ರಾರಂಭವನ್ನು ಮಾಡಿ, ಉದ್ಘಾಟನೆ ಸಮಾರಂಭ ಅಲ್ಲಿರ್ತದೆ, ಅಲ್ಲಿ ಪ್ರಾರಂಭವನ್ನು ಮಾಡಿ ಮತ್ತೆ ವಿದ್ಯಾಪೀಠ ವಿದ್ಯಾಪೀಠದಲ್ಲಿ ನಾವು ತಿಂಡಿಯನ್ನು ಅಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ನಂತರ ಬದನವಾಳ್ನಲ್ಲಿ ನಾವು ಅಫಿಷಿಯಲ್ ಕಾರ್ಯಕ್ರಮವನ್ನು ಅಲ್ಲಿ ಏರ್ಪಾಟು ಮಾಡಲಾಗಿದೆ. ಆದ್ದರಿಂದ ನಾನು ತಮ್ಮ ಮೂಲಕ ನಮ್ಮ ಕ್ಷೇತ್ರದ ಜನತೆಗೆ ಹಾಗೆ ಅಕ್ಕಪಕ್ಕದ ಕ್ಷೇತ್ರದ ಜನತೆಗೆ ವಿನಂತಿಯನ್ನು ಮಾಡ್ತೇನೆ, ದಯಮಾಡಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಪಾದಯಾತ್ರೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮದಲ್ಲಿ ಕೂಡ ತಾವು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಅವರಲ್ಲಿ ನಾವು ವಿನಂತಿಯನ್ನು ಮಾಡ್ತೇವೆ.
ಸರ್, ಗ್ರಾಮೀಣ ದಸರದ್ದು.